ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಜೂನ್ 26 ಗುರುವಾರದ ದಿನ ಆರಿದ್ರ ನಕ್ಷತ್ರದೊಂದಿಗೆ ಆಷಾಢ ಮಾಸವು ಆರಂಭವಾಗಿ ಜುಲೈ 24ನೇ ತಾರೀಕು ಗುರುವಾರದ ದಿನ ಅಮಾವಾಸ್ಯೆಯ ಮೂಲಕ ಮುಕ್ತಾಯವಾಗುತ್ತದೆ. ಈ ಮಾಸದಲ್ಲಿ ಲಕ್ಷ್ಮೀ ಪೂಜೆಯಿಂದ ಆಯಸ್ಸು ಹೆಚ್ಚಾಗುತ್ತದೆ, ಉತ್ತಮ ಆರೋಗ್ಯ ಸಿಗುತ್ತದೆ ಮತ್ತು ಸಮಾಜದಲ್ಲಿ ನಮ್ಮ ಗೌರವ ಕೂಡ ಹೆಚ್ಚಾಗುತ್ತದೆ. ಲಕ್ಷ್ಮಿಯನ್ನ ಪೂಜಿಸುವುದು ಹೇಗೆ? ದೈವಿ ವೈಭವ ಲಕ್ಷ್ಮಿಯನ್ನ ಪೂಜಿಸಲು ಈ ದಿನವನ್ನ ಅತ್ಯುತ್ತಮವೆಂದು ಪರಿಗಣಿಸಲಾಗಿದೆ. ಈ ದಿನ ಲಕ್ಷ್ಮೀ ದೇವಿಯನ್ನ ಪೂಜಿಸಲಾಗುತ್ತದೆ ಮತ್ತು ಉಪವಾಸ ಮಾಡಲಾಗುತ್ತದೆ. ಲಕ್ಷ್ಮೀ ದೇವಿಯನ್ನ ಪೂಜಿಸಿ ಉಪವಾಸ ವ್ರತವನ್ನ ಮಾಡುವ ಮೂಲಕ ಹಣದ ಕೊರತೆಯನ್ನು ಎದುರಿಸಬೇಕಾಗಿಲ್ಲ. ಇದರಿಂದ ಮನೆಯಲ್ಲಿ ಸಂತೋಷ ಮತ್ತು ಶಾಂತಿ ಇರುತ್ತದೆ. ಇದಲ್ಲದೆ ಶುಕ್ರವಾರ ಲಕ್ಷ್ಮೀ ಪೂಜೆಯೊಂದಿಗೆ ಮಂತ್ರಗಳನ್ನು ಪಠಿಸುವುದರಿಂದ ಆಕೆ ಬಹುಬೇಗ ಸಂತೋಷಗೊಳ್ಳುತ್ತಾಳೆ. ಲಕ್ಷ್ಮೀ ಪೂಜೆಯಿಂದ ಆಯಸ್ಸು ಹೆಚ್ಚಾಗುತ್ತದೆ, ಉತ್ತಮ ಆರೋಗ್ಯ ಸಿಗುತ್ತದೆ ಮತ್ತು ಸಮಾಜದಲ್ಲಿ ನಮ್ಮ ಗೌರವ ಕೂಡ ಹೆಚ್ಚಾಗುತ್ತದೆ. ಲಕ್ಷ್ಮಿಯನ್ನ ಪೂಜಿಸುವುದು ಹೇಗೆ? ಸಂಪೂರ್ಣ ಮಾಹಿತಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವಿನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಅಂತ ಕಮೆಂಟ್ ಮಾಡಿ. ಪೂರ್ವಕಾಲದಲ್ಲಿ ಮಧುರಾಪುರ ಎಂಬ ಒಂದು ಗ್ರಾಮ ಇತ್ತು. ಆ ಗ್ರಾಮದಲ್ಲಿ ಒಬ್ಬ ಬಡ ಬ್ರಾಹ್ಮಣ ವಾಸ ಮಾಡುತ್ತಿದ್ದ. ಅವನ ಮನೆಯಲ್ಲಿ ಅವನ ಜೊತೆ ಸೇರಿ ಹೆಂಡತಿ ಹಾಗೂ 3 ಮಕ್ಕಳಿದ್ದರು. ಆ ಬ್ರಾಹ್ಮಣ ತುಂಬ ಹೆಚ್ಚು ವಿದ್ಯಾಭ್ಯಾಸ ಮಾಡಿದ್ದ. ಆದರೆ ಹಣೆಬರಹ ಸರಿಯಿಲ್ಲದೆ ಅವನಿಗೆ ಯಾವುದೇ ಸರಿಯಾದ ಕೆಲಸ ಸಿಗಲಿಲ್ಲ. ಇದರಿಂದ ಅವನು ಮನೆ ನಡೆಸಿ ತುಂಬಾನೇ ಕಷ್ಟಪಡುತ್ತಿದ್ದ. ಅವನಿಗೆ ದುಡ್ಡಿನ ಸಮಸ್ಯೆ ಜಾಸ್ತಿ ಇದ್ದುದರಿಂದ ಪ್ರತಿದಿನ ಊಟ ಸಿಗುವುದು ಕೂಡ ಕಷ್ಟ ಆಗ್ತಿತ್ತು. ಎಷ್ಟೇ ಕಷ್ಟಪಟ್ಟರೂ ಸಿಕ್ಕಿರೋ ಎಲ್ಲ ಕೆಲಸ ಮಾಡ್ತಾ ಇದ್ರೂ ನಮ್ಮ ಜೀವನದಲ್ಲಿ ಕಷ್ಟ ಮಾತ್ರ ಹೋಗ್ತಾ ಇಲ್ವಲ್ಲ ಅಂತ ಅವನ ಹೆಂಡತಿ ಪ್ರತಿದಿನ ಕೊರಗ್ತಾ ಇದ್ಲು. ಆ ಬ್ರಾಹ್ಮಣ ಅವನ ಮನೆ ನಡೆಸೋಕೆ ಹಾದಿ ಬೀದಿಯಲ್ಲಿ ಕೂತ್ಕೊಂಡು ವೇದಗಳನ್ನು ಓದೋದು, ಯಾರಾದರೂ ಚಿಲ್ಲರೆ ಕಾಸು ಹಾಕಿದ್ರೆ ಅದನ್ನು ಆಯ್ಕೊಂಡು ಮನೆಗೆ ಬರೋದು. ಇನ್ನು ಅಪರೂಪವಾಗಿ ಯಾವುದಾದರೂ ದೇವಸ್ಥಾನಗಳಲ್ಲಿ ಅಥವಾ ಮನೆಗಳಲ್ಲಿ ಪೂಜೆ, ಯಜ್ಞ, ಹೋಮ ಮಾಡಿ ದುಡ್ಡು ಸಂಪಾದನೆ ಮಾಡುತ್ತಿದ್ದ. ಆದರೆ ಪ್ರತಿದಿನ ಯಾವ ಮನೆಯಲ್ಲೂ ಯಜ್ಞ, ಹೋಮ, ಪೂಜೆ ಮಾಡಲ್ಲ. ಇನ್ನು ಹಾದಿ ಬೀದಿಯಲ್ಲಿ ವೇದಗಳನ್ನು ಓದಿದ್ರೆ ಜನ ದುಡ್ಡು ಹಾಕಬಹುದು, ಹಾಕದೇ ಕೂಡ ಇರಬಹುದು. ಕನ್ಫರ್ಮ್ ಆಗಿ ಅವನಿಗೆ ದುಡ್ಡು ಸಿಗುತ್ತೆ ಅಂತ ಹೇಳೋಕ್ಕೂ ಆಗಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಅವನು ಅವನ ಹೆಂಡತಿ ಮಕ್ಕಳು ಒಂದು ಹೊತ್ತು ತಿಂದರೆ ಎರಡು ಹೊತ್ತು ಉಪವಾಸ ಇರಬೇಕಾಗಿತ್ತು. ಒಂದೊಂದು ಸಲ ಒಂದೆರಡು ದಿನಗಳು ಕೂಡ ತಿನ್ನೋಕೆ ಏನೂ ಇರ್ತಾ ಇರಲಿಲ್ಲ. ಸರಿಯಾಗಿ ಊಟ ಇಲ್ಲದೆ ಹೆಂಡತಿ ಆರೋಗ್ಯ ಕೂಡ ಹಾಳಾಯಿತು. ತಿನ್ನೋಕೆ ಗತಿ ಇಲ್ಲ ಅಂದಮೇಲೆ ಚಿಕಿತ್ಸೆ ಎಲ್ಲಿಂದ ತಾನೇ ಕೊಡಿಸೋಕೆ ಆಗುತ್ತೆ ಹೇಳಿ? ಆ ಹೆಣ್ಣು ಪ್ರತಿದಿನ ನೋವಿಂದ ಒದ್ದಾಡುತ್ತಾನೆ ಇದ್ಲು. ಒಂದು ದಿನ ಆ ಬ್ರಾಹ್ಮಣ ತುಂಬಾನೇ ಮನನೊಂದು ಶಿವಾಲಯಕ್ಕೆ ಹೋಗಿ ಅಲ್ಲಿ ಶಿವನ ಮುಂದೆ ಕೂತ್ಕೊಂಡು ಎಲ್ಲ ಕಷ್ಟ ಹೇಳ್ಕೊಂಡು, ಶಿವಪ್ಪ, ನಿನ್ನ ಆಜ್ಞೆ ಇಲ್ಲದೆ ಹುಲ್ಲು ಕಡ್ಡಿ ಕೂಡ ಅಲುಗಾಡಲ್ಲ ಅಂತ ಹೇಳ್ತಾರೆ. ಏನು ಕರ್ಮ ಮಾಡಿದ್ದೆ ಅಂತ ನನಗೆ ಇಷ್ಟೊಂದು ಕಷ್ಟ ಕೊಡ್ತಿದ್ದೀಯಾ? ಹೋಗ್ಲಿ, ಈ ದರಿದ್ರ ನನ್ನಿಂದಾನೇ ಕೊನೆಯಾಗಲಿ ಅನ್ಕೊಂಡ್ರೆ ನನಗೆ ಮದುವೆ ಬೇರೆ ಮಾಡಿದ್ದೀಯಾ, 3 ಮಕ್ಕಳನ್ನ ಕೂಡ ಕೊಟ್ಟಿದ್ದೀಯಾ. ದುಡ್ಡಿಲ್ಲದೆ ಮನೆಗೆ ಹೋದ ಪ್ರತಿ ಸಲ ಹೆಂಡತಿ ಮಕ್ಕಳ ಮುಖಾನ ನೋಡೋಕೆ ನನ್ನ ಕೈಯಲ್ಲಿ ಆಗ್ತಾ ಇಲ್ಲ.
ದಯವಿಟ್ಟು ನನ್ನನ್ನು, ನನ್ನ ಹೆಂಡತಿ ಮಕ್ಕಳನ್ನ ಎಲ್ಲರನ್ನೂ ಕೂಡ ನಿನ್ನ ಹತ್ರ ಕರ್ಕೊಂಡು ಬಿಡು. ನಾನೊಬ್ಬನೇ ಸತ್ತೋದ್ರೆ ನನ್ನ ಹೆಂಡತಿ ಮಕ್ಕಳ ಪರಿಸ್ಥಿತಿ ತುಂಬ ಹೀನಾಯವಾಗುತ್ತದೆ ಅಂತ ಕಣ್ಣೀರು ಹಾಕಿದ. ನಾವು ಭಕ್ತಿಯಿಂದ ಬೇಡಿಕೊಂಡ್ರೆ ಕಲ್ಲು ಕೂಡ ಕರಗುತ್ತೆ ಅಂತ ಹೇಳ್ತಾರಲ್ಲ, ಇನ್ನು ದೇವರು ಕರಗದೆ ಇರ್ತಾನ? ಅದೇ ರೀತಿ ರಾತ್ರಿ ಆ ಒಂದು ಒಳ್ಳೆಯ ಕನಸು ಬಿತ್ತು. ಶ್ರೀ ಮಹಾಲಕ್ಷ್ಮಿ ಅವನ ಕನಸಲ್ಲಿ ಕಾಣಿಸಿಕೊಂಡು ಈ ರೀತಿ ಹೇಳಿದರು: ಓ ಬ್ರಾಹ್ಮಣ, ನಿನ್ನ ಕಣ್ಣೀರಿಗೆ ಕರಗದ ಪರಮೇಶ್ವರ ನನ್ನನ್ನು ಇಲ್ಲಿ ಕಳಿಸಿದ್ದಾರೆ. ನೀನು ನಿನ್ನ ಕಷ್ಟಗಳನ್ನು ಹೋಗಲಾಡಿಸಿಕೊಳ್ಳುವುದಕ್ಕೆ ಗುರುವಾರ ವ್ರತ ಮಾಡು, ಭಕ್ತಿಯಿಂದ ನನ್ನನ್ನು ಪೂಜೆ ಮಾಡುವಂಥ ವ್ರತದ ನಿಯಮಗಳು, ವ್ರತ ಮಾಡುವಂತಹ ವಿಧಾನ ಎಲ್ಲ ಕೂಡ ಹೇಳಿಕೊಟ್ರು. ನಿನ್ನ ಜೀವನದಲ್ಲಿ ಸುಖ, ಶಾಂತಿ ಹಾಗೂ ಸಂಪತ್ತು ಸಿಗುವಂತೆ ನಾನು ಮಾಡ್ತೇನೆ ಅಂತ ಹೇಳಿ ಮಹಾಲಕ್ಷ್ಮಿ ಮಾಯ ಆದರು. ಇನ್ನು ಬ್ರಾಹ್ಮಣ ನಿದ್ದೆಯಿಂದ ಎದ್ದು ಅವನ ಹೆಂಡತಿಗೆ ಕನಸಿನ ಬಗ್ಗೆ ಹೇಳಿದ. ಅವನ ಹೆಂಡತಿ ಕೂಡ ತುಂಬಾನೇ ಸಂತೋಷಪಟ್ಟಳು. ಇನ್ನು ಗುರುವಾರ ಬಂದ ತಕ್ಷಣ ಆ ಬ್ರಾಹ್ಮಣ ದಂಪತಿಗಳು ಬೆಳಗಿನ ಜಾವನೆ ಎದ್ದು ಸ್ನಾನ ಮಾಡಿಕೊಂಡು ಒಗೆದಿರುವಂತಹ ಶುಚಿಯಾದ ಬಟ್ಟೆಗಳನ್ನು ಹಾಕೊಂಡು ಮನೆ ಬಾಗಿಲಿಗೆ ಮಾವಿನೆಲೆ ತೋರಣ ಕಟ್ಟಿ, ಹೊಸಲಿಗೆ ಅರಿಶಿನ ಹಚ್ಚಿ, ಕುಂಕುಮದ ಬೊಟ್ಟು, ಪುಟ್ಟ ರಂಗೋಲಿ ಬಿಡಿಸಿ ಅರಿಶಿನ ಕುಂಕುಮ ಮತ್ತು ಹೂಗಳಿಂದ ಅಲಂಕಾರ ಮಾಡಿ ಮನೆಯೆಲ್ಲ ಕೂಡ ಚೆನ್ನಾಗಿ ಗುಡಿಸಿ ಒರೆಸಿ ಗೋಮೂತ್ರನ ಮನೆಯೆಲ್ಲ ಚಿಮುಕಿಸಿಕೊಂಡು ಆಮೇಲೆ ಒಂದು ಪುಟ್ಟ ಮಣೆ ಹಾಕಿ ಅದರ ಮೇಲೆ ಒಂದು ಶುಚಿಯಾದ ಬಟ್ಟೆ ಹಾಕಿ ಮೇಲೆ ಸ್ವಲ್ಪ ಅಕ್ಕಿ ಹರಡಿ ಅದರ ಮೇಲೆ ಅರಿಶಿನದಲ್ಲಿ ಮಹಾಲಕ್ಷ್ಮಿ ಬೊಂಬೆಯನ್ನ ತಯಾರಿಸಿ ಕೂರಿಸಿ ಆಕೆಯನ್ನ ಕೆಂಪು ಗುಲಾಬಿ ಹೂ, ದಾಸವಾಳ ಹೂ ಮತ್ತು ತುಳಸಿ ಎಲೆಗಳಿಂದ ಪೂಜೆ ಮಾಡಿ. ಲಕ್ಷ್ಮೀ ದೇವಿಗೆ ಸಿಹಿ ಪದಾರ್ಥ ಅಂದ್ರೆ ತುಂಬಾನೇ ಇಷ್ಟ. ಹಾಗಾಗಿ ಒಂದು ಚಿಕ್ಕ ಬೆಲ್ಲದ ತುಂಡನ್ನ ತಂದು ದೇವಿಗೆ ನೈವೇದ್ಯವಾಗಿ ಸಮರ್ಪಿಸಿ ಬಳಿಕ ಆ ಬೆಲ್ಲವನ್ನೇ ದಾನ ಕೊಟ್ಟರು. ಗಂಡ ಹೆಂಡತಿ ಇಬ್ಬರು ಉಪವಾಸವಿದ್ದು ಲಕ್ಷ್ಮೀ ದೇವಿಯ ಕೀರ್ತನೆಗಳನ್ನು, ಮಂತ್ರಗಳನ್ನು, ಅಷ್ಟೋತ್ತರಗಳು ಮುಂತಾದವುಗಳನ್ನು ಭಕ್ತಿಯಿಂದ ಓದಿದ್ರು. ಈ ರೀತಿ ಒಂದು ಗುರುವಾರ ಮಾಡಿದ ತಕ್ಷಣ ಅವನ ಹೆಂಡತಿ ಆರೋಗ್ಯದಲ್ಲಿ ಚೇತರಿಕೆ ಕಾಣಿಸಿತು. ಹಾಗಾಗಿ ಆ ಬ್ರಾಹ್ಮಣ ದಂಪತಿಗಳು ಎರಡನೇ ಗುರುವಾರ ಕೂಡ ಇದೇ ರೀತಿ ವ್ರತ ಮಾಡಿದರು. ಆ ವ್ರತ ಫಲದಿಂದ ಅವನ ಹಿರಿಯ ಮಗನಿಗೆ ಮಹಾರಾಜನ ಆಸ್ಥಾನದಲ್ಲಿ ಪಂಡಿತನ ಕೆಲಸ ಸಿಕ್ತು. ಇದರಿಂದ ಅವರ ಕುಟುಂಬದಲ್ಲಿ ಆರ್ಥಿಕ ಸಮಸ್ಯೆ ಸ್ವಲ್ಪ ಮಟ್ಟಿಗೆ ಸುಧಾರಿಸಿಕೊಳ್ತು. ಹಾಗಾಗಿ ಮೂರನೇ ಗುರುವಾರ ಲಕ್ಷ್ಮೀ ದೇವಿಗೆ ಫೋಟೋ ತಂದುಕೊಂಡು ದೇವಿಗೆ ನೈವೇದ್ಯವಾಗಿ ಸಿಹಿ ಪೊಂಗಲ್ ತಯಾರಿಸಿ ಮೂರು ಜನ ಬ್ರಾಹ್ಮಣರಿಗೆ ಹೊಟ್ಟೆ ತುಂಬ ಊಟ ಹಾಕಿದ್ರು. ಬ್ರಾಹ್ಮಣ ದಂಪತಿಗಳು ಆ ವ್ರತ ಮಾಡಿದ ಮೇಲೆ ಒಬ್ಬ ಶ್ರೀಮಂತ ವ್ಯಾಪಾರಿ ಅವನ ಮನೆಯಲ್ಲಿ ಪ್ರತಿದಿನ ಪೂಜೆ ಮಾಡೋಕೆ ಈ ಬ್ರಾಹ್ಮಣನನ್ನ ನೇಮಿಸಿ ಅವನ ಒಂದು ಮನೆಯನ್ನ ಬ್ರಾಹ್ಮಣ ಕುಟುಂಬ ಸಮೇತವಾಗಿ ವಾಸ ಮಾಡೋಕೆ ಬಿಟ್ಟುಕೊಟ್ಟ. ಇದರಿಂದ ಸಂಬಳ ಬರೋಕೆ ಶುರುವಾಯಿತು. ಆ ಶ್ರೀಮಂತನ ಮನೆಯಲ್ಲಿ ಮೂರು ಹೊತ್ತು ಊಟ ಕೂಡ ಸಿಗ್ತಾ ಇತ್ತು. ಹಾಗೆ ಪ್ರತಿ ಹಬ್ಬಕ್ಕೆ ಶ್ರೀಮಂತ ಬ್ರಾಹ್ಮಣ ಕುಟುಂಬಕ್ಕೆ ಬಟ್ಟೆ ಕೂಡ ಕೊಡ್ತಾ ಇದ್ದ. ಇನ್ನು ಕಷ್ಟ ಅನ್ನೋದು 50% ಹೊರಟು ಹೋಯಿತು. ಆ ಬ್ರಾಹ್ಮಣ ದಂಪತಿಗಳು ನಾಲ್ಕನೇ ಗುರುವಾರ ಪೂಜೆಗೋಸ್ಕರ ಲಕ್ಷ್ಮೀ ದೇವಿಯ ಬೆಳ್ಳಿ ವಿಗ್ರಹವನ್ನ ಮನೆಗೆ ತಂದರು. ಪೊಂಗಲ್, ಪಾಯಸ ಹಾಗೂ ಪುಳಿಯೋಗರೆಯನ್ನ ನೈವೇದ್ಯವಾಗಿ ಸಮರ್ಪಿಸಿ 5 ಜನ ಬ್ರಾಹ್ಮಣರಿಗೆ ಊಟ ಹಾಕಿದರು. ಅದರ ನಂತರ ಆ ಬ್ರಾಹ್ಮಣ ಸ್ವಂತ ಮನೆ ಕಟ್ಟಿಕೊಂಡ.
ಐದನೇ ಗುರುವಾರ ಪೂಜೆ ಮಾಡಿ 5 ರೀತಿಯಾದ ನೈವೇದ್ಯ ತಯಾರಿಸಿ 10 ಜನ ಬ್ರಾಹ್ಮಣರಿಗೆ ಊಟ ಹಾಕಿದ್ರು. ಇದರ ನಂತರ ಬ್ರಾಹ್ಮಣನ ಹೆಂಡತಿ ಮೈತುಂಬ ಒಡವೆಗಳು ಬಂತು. ಹೀಗೆ ಬ್ರಾಹ್ಮಣ ಪ್ರತಿ ಗುರುವಾರ ನಿಲ್ಲಿಸದೆ ವ್ರತ ಮಾಡುತ್ತಿದ್ದ. ಅವನು ವ್ರತ ಮಾಡಿದ ನಂತರ ಅವನ ಜೀವನದಲ್ಲಿ ಒಂದೊಂದು ಬದಲಾವಣೆ ನಡೀತಾ ಇತ್ತು. ಕೆಲವೇ ದಿನಗಳಲ್ಲಿ ಆ ಬ್ರಾಹ್ಮಣ ಅವನ ಗ್ರಾಮದಲ್ಲಿ ದೊಡ್ಡ ಶ್ರೀಮಂತರ ಪಟ್ಟಿಗೆ ಸೇರಿಕೊಂಡ. ಈ ವ್ರತದಿಂದಲೇ ನನ್ನ ಜೀವನ ಬದಲಾಯಿತು ಅಂತ ಎಲ್ಲರ ಹತ್ರ ಬ್ರಾಹ್ಮಣ ಗರ್ವದಿಂದ ಹೇಳ್ಕೊಳ್ತಾ ಇದ್ದ. ಆ ಬ್ರಾಹ್ಮಣ ಅಷ್ಟೊಂದು ದೊಡ್ಡ ಶ್ರೀಮಂತ ಆದ್ಮೇಲೂ ಕೂಡ ಅವನು ಹಣವನ್ನ ದುಂದು ವೆಚ್ಚ ಮಾಡದೆ ತುಂಬಾ ಜಾಗ್ರತೆಯಿಂದ ಖರ್ಚು ಮಾಡುತ್ತಿದ್ದ. ಕೇವಲ ಧರ್ಮ ಕಾರ್ಯಕ್ಕಾಗಿ ಮಾತ್ರವೇ ಹಣ ಖರ್ಚು ಮಾಡುತ್ತಿದ್ದ. ಆ ಗ್ರಾಮದಲ್ಲಿರೋ ಬಡವರಿಗೆ ಪ್ರತಿದಿನ ಊಟ ಹಾಕ್ತಿದ್ದ. ಅನಾಥ ಮಕ್ಕಳಿಗೆ ವಿದ್ಯಾಭ್ಯಾಸ ಹೇಳಿಕೊಡ್ತಿದ್ದ. ಅವನಂತೆ ಎಲ್ಲರೂ ಗುರುವಾರ ಮಹಾಲಕ್ಷ್ಮಿಯ ಪೂಜಿಸಬೇಕು ಅನ್ನೋ ಉದ್ದೇಶದಿಂದ ಒಂದು ಲಕ್ಷ್ಮೀದೇವಿ ದೇವಸ್ಥಾನ ಕೂಡ ಕಟ್ಟಿಸಿದ. ಈ ರೀತಿ ಆ ಬ್ರಾಹ್ಮಣ ಕೇವಲ ಶ್ರೀಮಂತ ಅಂತ ಮಾತ್ರ ಅಲ್ಲದೆ ಧರ್ಮಾತ್ಮ, ದಯಾಮಯಿ, ಪುಣ್ಯಾತ್ಮ ಅನ್ನೋ ಹೆಸರುಗಳನ್ನು ಕೂಡ ಸಂಪಾದನೆ ಮಾಡಿಕೊಂಡ. ಅವನ ಕೀರ್ತಿ ಪ್ರತಿಷ್ಠೆಯ ಬಗ್ಗೆ ಅವರಿವರ ಬಾಯಿಂದ ಹೋಗಿ ಮಹಾರಾಜನ ಕಿವಿಗೂ ಕೂಡ ಬಿತ್ತು. ಮಹಾರಾಜ ಆ ವ್ರತದ ಬಗ್ಗೆ ಇನ್ನಷ್ಟು ಹೆಚ್ಚು ಮಾಹಿತಿ ತಿಳಿದುಕೊಳ್ಬೇಕು ಅನ್ನೋ ಕೋರಿಕೆಯಿಂದ ಆ ಬ್ರಾಹ್ಮಣನನ್ನ ಅವನ ಆಸ್ಥಾನಕ್ಕೆ ಕರೆಸಿದ. ಇನ್ನು ಬ್ರಾಹ್ಮಣ ಮಹಾರಾಜರಿಗೆ ಗುರುವಾರ ವ್ರತ ಮಾಡುವ ಪೂರ್ತಿ ವಿಧಾನವನ್ನ ಹೇಳಿಕೊಟ್ಟ. ಕೂಡಲೇ ಮಹಾರಾಜ ಅವನ ರಾಜ್ಯದ ಪ್ರಜೆಗಳಿಗೆ ಪ್ರತಿ ಗುರುವಾರ ಈ ವ್ರತವನ್ನ ಮಾಡುವಂತೆ ಆದೇಶಿಸಿದ. ಅಂದಿನಿಂದ ಪ್ರತಿ ಗುರುವಾರ ಆ ರಾಜ್ಯದ ಎಲ್ಲ ಪ್ರಜೆಗಳು ಕೂಡ ಈ ವ್ರತ ಮಾಡೋಕೆ ಶುರು ಮಾಡಿದ್ರು. ಅದರ ಫಲದಿಂದ ಆ ರಾಜ್ಯದಲ್ಲಿ ವ್ಯವಸಾಯ ಅಭಿವೃದ್ಧಿಯಾಯಿತು, ವ್ಯಾಪಾರಗಳು ಲಾಭವನ್ನ ತಂದುಕೊಡ್ತು, ಪ್ರಜೆಗಳು ಶಾಂತಿ ಮತ್ತು ಐಶ್ವರ್ಯದಿಂದ ಬದುಕಿದರು. ಈ ವ್ರತದ ಮಹಿಮೆ ಏನೆಂದ್ರೆ ಇದನ್ನ ಬಿಡದಂತೆ ಭಕ್ತಿಯಿಂದ ನಂಬಿಕೆಯಿಂದ ಮಾಡುವುದರಿಂದ ಆರ್ಥಿಕ ಸಮಸ್ಯೆಗಳು ನಿವಾರಣೆಯಾಗುತ್ತದೆ, ಕುಟುಂಬದಲ್ಲಿ ಶಾಂತಿ ಹೆಚ್ಚಾಗುತ್ತದೆ, ವ್ಯಾಪಾರ ಹಾಗೂ ಉದ್ಯೋಗಗಳಲ್ಲಿ ಲಾಭ ಸಿಗುತ್ತದೆ, ಮಹಾಲಕ್ಷ್ಮಿಯ ಅನುಗ್ರಹದಿಂದ ಸಿರಿ ಸಂಪತ್ತು ಪ್ರಾಪ್ತಿಯಾಗುತ್ತದೆ. ಈ ಕತೆ ಕೇಳಿದ ಪ್ರತಿಯೊಬ್ಬರೂ ಕೂಡ ಭಕ್ತಿಯಿಂದ ನಂಬಿಕೆ ಇಟ್ಟು ಗುರುವಾರಗಳಂದು ಮಹಾಲಕ್ಷ್ಮಿಯನ್ನ ಈ ಕಥೆಯಲ್ಲಿ ಹೇಳಿರುವ ಪ್ರಕಾರ ಪೂಜೆ ಮಾಡಿ ನೋಡಿ. ಒಂದೆರಡು ಗುರುವಾರಗಳಲ್ಲೇ ಬದಲಾವಣೆ ನಿಮಗೆ ಗೊತ್ತಾಗುತ್ತೆ. ಜೀವನದಲ್ಲಿ ಸುಖ, ಶಾಂತಿ, ಸಿರಿ ಸಂಪತ್ತು ಹೆಚ್ಚಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಹೆಚ್ಚಿನ ಉತ್ತಮ ಕಥೆಗಳಿಗಾಗಿ ತಪ್ಪದೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.